ಏ ನೋಡ್ರ, ಇದು ಜಟಾಯು ಅಂತ, ಅದು ಜಟಾಯು ನೋಡಿ. ಆದಿಕವಿ ಮಹರ್ಷಿ ವಾಲ್ಮೀಕಿ. ಓ ನಡಿಯೋ ಜೊತೆ ನೋಡಿ.
ಮಿಸ್, ಇಷ್ಟೇನಾ ನಾವು?
ಅದು ಪಾಪಸ್ಕಳ್ಳಿ ಅಂತ, ಅದು ಇದು ಶೋ ಗಿಡ.
ಮರದಲ್ಲಿ ರೆಡ್ ಹೂಗಳಿದೆಯಲ್ಲ, ಅದು ಊಟಿಲಿ ಬೆಳೆಯುತ್ತೆ, ಎಲ್ಲೂ ಬೆಳೆಯಲ್ಲ ಅದು.
ಹಾ, ಹೌದಾ?
ಜಪಾನಿ ರೋಸ್ ಅಂತ.
ಅಲ್ಲಿ ಯಾವ್ದಾ ರೆಡ್?
ಹಾ, ಅದೇ ಪಿಂಕ್ ಜಪಾನಿ.
ಹಾ, ನಿಮಿಷ ಅದೊಂದು ನೋಡ್ಕೊ ಬರ್ತೀನಿ ನಾನು. ಅದೇನೋ ಜಪಾನಿ ರೋಸ್ ಅಂತದ, ಜಪಾನಿ ರೋಸ್ ಅಂತ ಇದು. ಇದು ಊಟಿಯಲ್ಲಿ ಮಾತ್ರ ಬೆಳೆಯುತ್ತೆ ಇದು, ಈ ಕಡೆ ಎಲ್ಲೂ ಬೆಳೆಯಲ್ಲ. ಆದ್ರೆ ಇದೊಂದು ಹೂನ ಮಾತ್ರ ಇಲ್ಲಿ ಇದು ಮಾಡಿದ್ದಾರೆ. ಆದಷ್ಟು ಬನ್ನಿ ಎಲ್ಲ. ಲಾಲ್ಬಾಗ್ ಬಂದು ಫಲಪುಷ್ಪ ತುಂಬಾ ಚೆನ್ನಾಗಿದೆ ಇಲ್ಲಿ ಫ್ಲವರ್ ಶೋ. ದೊಡ್ಡವ್ರಿಗೆ ಎಂಬತ್ತು ರೂಪಾಯಿ, ಮಕ್ಕಳಿಗೆ ನಲ್ವತ್ತು ರೂಪಾಯಿ. ಆರಾಮಾಗಿ ಬರ್ಬೋದು, ಚೆನ್ನಾಗಿದೆ. ಈ ಸತಿ ಮುಖ್ಯ ವಿಷಯನ ವಾಲ್ಮೀಕಿ ರಾಮಾಯಣ ಬರೆದಂಥ ವಾಲ್ಮೀಕಿಯವರ ಬಗ್ಗೆ ಫಲಪುಷ್ಪ ಪುಷ್ಪ ಪ್ರದರ್ಶನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ವಾಲ್ಮೀಕಿ ಆಶ್ರಮನೂ ಸಹ ಹೂವಿನಲ್ಲೇ ನಿರ್ಮಾಣ ಮಾಡಿರೋದು ವಿಶೇಷತೆ ಆಗಿದೆ.